ನೀರು ಅದಾವ ರೀ.
ಕಂಟಿನ್ಯೂ ಇರ್ತದೆ ನೀರು.
ಕಂಟಿನ್ಯೂ ಇರ್ತೈತೆ. ನಾವಿವತ್ತು ಗದಗ ಜಿಲ್ಲೆಯ ಹೊಂಬಳ ಗ್ರಾಮದ ಕೆರೆಗೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಭಾಳ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಈ ಗ್ರಾಮಸ್ಥರಿಗೆ ನಮ್ಮ Mudalgi Talents ವತಿಯಿಂದ ಧನ್ಯವಾದಗಳು. ನೋಡಿ, ಒಂದು ಸ್ವಲ್ಪ ಆದರೂ ಕೂಡ ಇಲ್ಲಿ ಎಲ್ಲಿ ಗಿಡಗಂಟಿಗಳು ಒಟ್ಟ ಬಿದ್ದಿಲ್ಲ. ಜೊತೆಗೆ ಭಾಳ ಖುಷಿ ಆಯಿತು. ಇದಕ್ಕೂ ಕುಡಿಯೋಕ್ಕೆ ಜೊತೆಗೆ ಬಳಸಲಿಕ್ಕೆ ಈ ನೀರನ್ನು ಉಪಯೋಗ ಮಾಡ್ತಾರೆ. ಈ ಒಂದು ಕೆರೆಯ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನಿಮ್ಮ ಹೆಸರೇನು ರೀ?
ಗಂಗಪ್ಪ. ಗಂಗಪ್ಪ.
ಗಂಗಾಪುರ. ಇದು ಬಾವಿ ಭಾಳ ವರ್ಷ ಆತ್ರಿ?
ಭಾಳ ವರ್ಷ ಆತು.
ಅರ ಇದು ಎಲ್ಲಿಂದ ನೀರು ಬರತ್ತೆ ರೀ?
ಇದಕ್ಕೆ ಹಿಂಗೆ ಅದು ಇದು ಹೊಲದಿಂದನೇ ಬರ್ತದೆ.
ಹೊಲ್ದಾಗಿಂದ ರೀ. ಅದ ಮಳೆ ನೀರು.
ಮಳೆ ನೀರು.
ಈಗ ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ, ಬ್ಯಾಸ್ಗೆ ಐತಿ. ಅಷ್ಟಾರು ನೀರು ಚಲೋ ಅದಾವಲ್ಲ ರೀ?
ನೀರು ಅದಾವ್ರಿ.
ನೀರು ಅದಾವ ರೀ.
ಕಂಟಿನ್ಯೂ ಇರ್ತದೆ ನೀರು.
ಕಂಟಿನ್ಯೂ ಇರ್ತೈತೆ. ಮಂದೆಲ್ಲ ಇಲ್ಲಿ ಬಳಕೆ ಮಾಡೋಕ್ಕಾತು ಮತ್ತು ಕುಡಿಯಾಕು ಯೂಸ್ ಮಾಡ್ತಾರೆ.
ಹ್ಞೂ ರೀ.
ಹ್ಞೂ ಹ್ಞೂ ಭಾಳ ಧನ್ಯವಾದಗಳು ನಿಮಗೆ.